ಮಕ್ಕಳ ಗಲಾಟೆ ಮಾಡಬೇಡ್ರಿ. ಸೈಲೆನ್ಸ್. ನಾಟಕ ನೋಡ್ಬೇಕಾ ಬೇಡವಾ ನೀವು?
ಇಂದು ನಾವೆಲ್ಲರೂ ಬಹಳ ಸಂಭ್ರಮದಿಂದ ಆಚರಿಸುವ ಸ್ವಾತಂತ್ರ್ಯ ದಿನಾಚರಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಮ್ಮ ತನುಮನ ಧನವನ್ನು ಅರ್ಪಿಸಿದ ನಾಯಕರಿಗೆ ನಮ್ಮ ನಮನಗಳು. ರಾಜ್ಯದ ರಾಜ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಭಾರತದಲ್ಲಿ ಪುರುಷೋತ್ತಮ ಪುರೂರವ ಪೌರವ ಎಂಬ ಹೆಸರಿನಿಂದ ಕರೆಯುವ ಪೌರವ ಎಂ ಪೌರವ ರಾಜ್ಯದ ರಾಜನ ನಡುವೆ ನಡೆದ ಯುದ್ಧದ ಪ್ರಸಂಗ. ನೋಡೋಣ. ಪುರುಷೋತ್ತಮನ ಪೌರುಷ ಎಂಬ ನಾಟಕವನ್ನು ನೋಡಿ ಆನಂದಿಸೋಣ.
ಮಕ್ಕಳ ಒಂದು ಐದು ನಿಮಿಷ ಗಲಾಟೆ ಮಾಡಬೇಡಿ. ಎಲ್ಲ ಒಂದ್ಸರಿ ಚಪ್ಪಾಳೆ ಹಾಕಿ. One two three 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 one two three. ಹಾ, ನಿಲ್ಸಿ ಮಕ್ಕಳ, ಯಾಕಂದ್ರೆ ಕೇವಲ ಎರಡೇ ದಿನದಲ್ಲಿ ಈ ಡ್ರಾಮಾನ
Alexander the great Alexander, Alexander ಜಗದೇಕ ವೀರ, ಏಕೈಕ ವೀರ, ಸೋಲಿಲ್ಲದ ಸರದಾರ. <laughs> ಗ್ರೀಕ್ ನನ್ನದು, ಬ್ಯಾಬಿಲೋನಿಯಾ ನನ್ನದು, ಏಷ್ಯಾ ನನ್ನದಾಗಬೇಕು. ಇಡೀ ಅಖಂಡ ಜಗತ್ತಿಗೆ ಒಬ್ಬನೇ ಒಡೆಯನಾಗಬೇಕು, ಅದು ನಾನಾಗಿರಬೇಕು. ಅಲ್ಲಿಯವರೆಗೆ ನಿದ್ರೆ ವಿಶ್ರಾಂತಿ ಯಾವುದೇ ಈ ಅಲೆಕ್ಸಾಂಡರ್ ಬಳಿ ಸುಳಿಯಬಾರದು ಮತ್ತು ಸುಳಿಯಲಾರದು. ಹೌದು ಹೌದು, ಸುಳಿಯಲಾರದು. ಹೌದು ಹೌದು, ಸುಳಿಯಲಾರದು.
ಪ್ರಭು, ಈಜಿಪ್ಟ್ ಪ್ರಭು ಈಜಿಪ್ಟ್ ಆಯಿತು, ಮೆಸೊಪೊಟೇಮಿಯಾ ಆಯಿತು, ಏಷ್ಯಾ ಮೈನರ್ ಆಯಿತು, ಎಲ್ಲಿಯೂ ನಿಮ್ಮನ್ನು ಎದುರಿಸುವ ಎದೆಗಾರಿಕೆ ಉಳ್ಳವರು ಸಿಕ್ಕಿಲ್ಲ. ಎಲ್ಲರೂ ತಮಗೆ ಶರಣಾಗಿದ್ದಾರೆ.
ಹೌದು ಹೌದು ಪ್ರಭು, ನಿಮ್ಮನ್ನು ಎದುರಿಸುವ ಎದೆಗಾರಿಕೆ ಉಳ್ಳವರು ಎಲ್ಲಿಯೂ ಇಲ್ಲ, ಎಲ್ಲರೂ ನಿಮಗೆ ಶರಣಾಗಿದ್ದಾರೆ ಪ್ರಭು. ಹಾಗಾದರೆ ನಿಮ್ಮ ಮುಂದಿನ ಪಯಣ? ಭಾರತ, ಭಾರತ ನನ್ನ ಕನಸು. ಸಸ್ಯ ಶ್ಯಾಮಲೆ ಗಿರಿವನಗಳಿಂದ ಶೋಭಿತ ಸುಂದರವಾದ ಭಾರತ ನನ್ನದಾಗಬೇಕು. ನನ್ನ ಮುಂದಿನ ಗುರಿ ಭರತ ಖಂಡ. ಸೇನಾಧಿಪತಿಗಳೇ, ಸೈನ್ಯವನ್ನು ಸಿದ್ಧಪಡಿಸಿ. ಚಕ್ರವರ್ತಿ ಅಲೆಕ್ಸಾಂಡರ್ಗೆ ಜಯವಾಗಲಿ! ಚಕ್ರವರ್ತಿ ಅಲೆಕ್ಸಾಂಡರ್ಗೆ ಜಯವಾಗಲಿ!
ಮಾರ್ತಾಂಡ, ಹರಿವಿಕ್ರಮ, ಮಹಾಪರಾಕ್ರಮಿ ಅಂಬಿ ಮಹಾರಾಜರಿಗೆ ಗೋಪರ ಗೋಪರ ಗೋಪರ.
ನಿಮ್ಮ ಒಂದೊಂದು ಹೊಗಳಿಕೆಯು ನನ್ನ ಕಿವಿಯ ಮೇಲೆ ಕಾದು ಸೀಸೆಯನ್ನು ಸುರಿದಂತಿದೆ. ಕೌರವ, ಸೇಲಂ ನದಿಯ ತೀರದಿಂದ ಸೇನಾಕ್ ನದಿಯ ತೀರದವರೆಗೂ ಅಖಂಡ ವೀರ ಪೌರ ಇರುವ ತನಕ ನಾನೇಗೆ ವೀರನಾಗಲು ಸಾಧ್ಯ? ನನ್ನ ಪರಾಕ್ರಮ, ನನ್ನ ಅಗಾಧ ಸೈನ್ಯ ಕೌರವನ ಶೌರ್ಯದ ಮುಂದೆ ಶೂನ್ಯ, ಶೂನ್ಯ. ಹಾಗಾದರೆ ನಾವೇನು ಮಾಡಬೇಕು ಪ್ರಭು? ಯಾರದು? ಏಕೆ, ಏನಾಯಿತು?
ಪ್ರಭು, ಅಲ್ಲಿ ಅಲ್ಲಿ.
ಯಾರಲ್ಲಿ? ನಿನಗೆ ಧೈರ್ಯವಿದ್ದರೆ ನಮ್ಮ ಕಣ್ಣ ಎದುರಿಗೆ ಬಾ.
ಪ್ರಭು, ಅಲ್ಲಿ ಇಲ್ಲ ಪ್ರಭು. ಅವನನ್ನು ನೋಡಿದರೆ ನನ್ನ ಕೈ ಕಾಲು ನಡುಗುತ್ತಿದೆ ಪ್ರಭು. ಅವನು ನಮ್ಮ ಕೋಟೆಯ ಹೊರಭಾಗದಲ್ಲಿ ಅಲೆಕ್ಸಾಂಡರ್ ಚಕ್ರವರ್ತಿ ಅವನ ಸೈನ್ಯದೊಂದಿಗೆ ಬೀಡುಬಿಟ್ಟಿದೆ ಪ್ರಭು, ಬೀಡುಬಿಟ್ಟಿದೆ.
ಏನು, ಅಲೆಕ್ಸಾಂಡರ್ ಸೈನ್ಯವೇ? ಜಗದೇಕ ವೀರ ಅಲೆಕ್ಸಾಂಡರ್ ಅನ್ನು ಗೆಲ್ಲಲು ನನ್ನಿಂದ ಸಾಧ್ಯವೇ? ಹಾಗಾದರೆ ನಾನು ಏನು ಮಾಡಬೇಕು?
ಇದೇ ಸರಿಯಾದ ಮಾರ್ಗ. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳು. ಮಂತ್ರಿಗಳೇ, ಮಹಾಪ್ರಭು, ನಮ್ಮ ಭಂಡಾರದಲ್ಲಿರುವ ವಜ್ರ ವೈಡೂರ್ಯ ನಗನಾಣಗಳನ್ನು ಅಂಬಾರಿಯಲ್ಲಿರಿಸಿ ನಡೀರಿ ಆಗ ಅಲೆಕ್ಸಾಂಡರ್ ಸೈನ್ಯದ ಕಡೆ. ಹಾಗಾದರೆ ನಮ್ಮ ಮುಂದಿನ ನಿರ್ಧಾರ ನಾವು ಶರಣಾಗುವ ಪ್ರಭು. ಯೋಚಿಸಬೇಡಿ, ಮುಂದೆ ನಿಮಗೆ ತಿಳಿಯುತ್ತದೆ. ಚಕ್ರವರ್ತಿ ಅಲೆಕ್ಸಾಂಡರಿಗೆ ಜಯವಾಗಲಿ.
वहाँ गैली का भाई काला कलर का शर्ट। हाँ, उन्होंने क्या?
ಮಂತ್ರಿಗಳೇ, ಏನಿದು? ಓ ಹ್ಮ್ ಹ್ಮ್ ಓ, ಏನು ಅಂಬಿಯವರೇ, ಯುದ್ಧದ ನಿರೀಕ್ಷೆಯಲ್ಲಿದ್ದ ನಮಗೆ ಇದೇನು ಅಚ್ಚರಿ ಸ್ವಾಗತ?
क्या
ಪ್ರಭು, ತಮ್ಮೊಂದಿಗೆ ನಮ್ಮ ಯುದ್ಧವೇ? ನಾನು ಅಹಿಂಸಾವಾದಿ. ಸುಮ್ಮ ಸುಮ್ಮನೆ ಯುದ್ಧವನ್ನು ಮಾಡಿ ಪ್ರಾಣಿ ಹತ್ಯೆ, ಸೈನಿಕರ ಹತ್ಯೆಗೆ ಬಲಿಯಾದ ಪಾಪಕ್ಕೆ ನಾನೇಕೆ ಗುರಿಯಾಗಬೇಕು ಅಲ್ಲವೇ? ಇನ್ನು ಮುಂದೆ ನಾವು ನೀವು ಮಿತ್ರರು. ನಮ್ಮ ಭಂಡಾರ, ನಮ್ಮ ಸೈನ್ಯ ತಮ್ಮದೇ, ಸ್ವೀಕರಿಸಿ ಪ್ರಭು.
ಭಾರತೀಯರು ವೀರರು, ಶೂರರು, ಬುದ್ಧಿವಂತರು ಹೇಳಿ ತಿಳಿದ ತಿಳಿದಿದ್ದೆ. ಆದರೆ ನೀವೇನು ಅಂಬಿಯವರೇ, ಹೀಗೆ ಹೀಗೆ ಶರಣಾಗುವಿರಿ ಎಂದು ನಂಬಲು ಖಂಡಿತ ಸಾಧ್ಯವಾಗುತ್ತಿಲ್ಲ.
ಹೌದು ಹೌದು ಪ್ರಭು, ಹೌದು ಹೌದು ಪ್ರ ಹೌದು ಹೌದು. ತಮ್ಮ ಅಭ್ಯಂತರ ಏನೆಂದು ಕೇಳಿಕೊಂಡರೆ ನಮ್ಮ ಪ್ರಭುಗಳು ಖಂಡಿತ ನೆರವೇರಿಸಿಕೊಡುತ್ತಾರೆಂದು ನನ್ನ ನಂಬಿಕೆ ನೀಡುತ್ತೇನೆ.
ಸರಿ, ಅದೇನೆಂದು ಕೇಳಿ.
ಹೌದು ಹೌದು, ಮಿತ್ರರಲ್ಲಿ ಏಕೆ ಸಂಕೋಚ? ಪೌರವ ನನ್ನ ಬದ್ಧ ಶತ್ರು, ಅವನು ವೀರ ಹಾಗೂ ಶೂರ. ಅವನನ್ನು ಸೋಲಿಸಿದರೆ ನಮ್ಮ ಮಿತ್ರ ಬದ್ಧ ಗಟ್ಟಿಯಾಗುತ್ತದೆ. ಹಾಗೆ ನೀವು ಅನ್ಕೊಂಡಿರೋ ಭಾರತದ ಕನಸು ನನಸಾಗುತ್ತದೆ.
ಶಬ್ಬಾಷ್ ಅಂಬಿಯವರೇ, ನಿಮ್ಮ ಆಶೆಯನ್ನು ಖಂಡಿತ ನೆರವೇರಿಸುತ್ತೇನೆ. ಬನ್ನಿ ಹೋಗೋಣ.
ಅಲೆಕ್ಸಾಂಡರ್ ಚಕ್ರವರ್ತಿಗೆ ಜಯವಾಗಲಿ! ಚಕ್ರವರ್ತಿ ಅಲೆಕ್ಸಾಂಡರಿಗೆ ಜಯವಾಗಲಿ! ಚಕ್ರವರ್ತಿ ಅಲೆಕ್ಸಾಂಡರಿಗೆ ಜಯವಾಗಲಿ!
ವೀರಾದಿ ವೀರ ವೀರ ಮಹಾತಾಂಡ ಹರಿವಿಕ್ರಮ ಮಹಾಪರಾಕ್ರಮಿ ಪೌರವ ಮಹಾರಾಜರಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಎಲ್ಲರೂ ದಯವಿಟ್ಟು ಆಸೀನರಾಗಿ. ಮಂತ್ರಿಗಳೇ, ಪ್ರಭುಗಳೇ, ನಮ್ಮ ಪ್ರಜೆಗಳು ಎಲ್ಲರೂ ಕ್ಷೇಮವೇ? ಹೌದು ಪ್ರಭುಗಳೇ, ಎಲ್ಲ ಸುಖ ಎಲ್ಲ ಸಹ ಸುಖ ಶಾಂತಿಯಿಂದ ಇದ್ದಾರೆ ಪ್ರಭು. ನಿಮ್ಮೆಲ್ಲರ ಪ್ರಸನ್ನ ವದನಗಳನ್ನು ನೋಡಿ ನನಗೆ ಸಂತೋಷ ಹೆಚ್ಚಾಗುತ್ತದೆ. ಮಂತ್ರಿಗಳೇ, ಪ್ರಭುಗಳೇ, ಇಂದಿನ ವಿಶೇಷ?
ಮಹಾರಾಜರೇ, ದಕ್ಷಿಣ ಭಾರತದಿಂದ ತಮ್ಮ ಪ್ರತಿಭೆಯನ್ನು ತೋರಿಸಲು ನರ್ತಕಿಯೊಬ್ಬರು ನಮ್ಮ ಸಭೆಗೆ ಬಂದಿದ್ದಾರೆ. ಕರೆಯಲೇ ಪ್ರಭು?
ಆಗಲಿ.
ಯಾರಲ್ಲಿ ನರ್ತಕಿಯನ್ನು ಕರೆಯಿರಿ.
ಅದ್ಭುತ, ಅಮೋಘ.
ಕೌರವ ಮಹಾರಾಜರಿಗೆ ಜಯವಾಗಲಿ ಪ್ರಭು. ಒಂದು ದೊಡ್ಡ ಅನಾಹುತ ಸಂಭವಿಸಿದೆ ಪ್ರಭು.
ಏಕೆ, ಏನಾಯಿತು? ಬಹಳ ಗಾಬರಿಯಾದಂತಿದೆ.
ಪ್ರಭು, ಗ್ರೀಸ್ನ ಚಕ್ರವರ್ತಿಯ ಅಲೆಕ್ಸಾಂಡರ್ ಸೈನ್ಯ ನಮ್ಮ ಸೇಲಂ ನದಿ ತೀರದಲ್ಲಿ ಬೀಡು ಬಿಟ್ಟಿದೆ ಸ್ವಾಮಿ. ತಮ್ಮ ಜೊತೆಗೆ ವೈರಿ ಮಹಾಕುತಂತ್ರಿ ಅಂಬಿಯು ಸೇರಿಕೊಂಡಿದ್ದಾನೆ ಸ್ವಾಮಿ.
ಹೌದೇ? ಇದು ನಿಜವಾಗಿಯೂ ಬಹಳ ಗಂಭೀರವಾದ ವಿಷಯವೇ ಸೈ. ಮುಂದೇನು ಪ್ರಭು? ಆ ಅಲೆಕ್ಸಾಂಡರ್ ಅನ್ನು ಗೆಲ್ಲುವುದು ಸುಲಭವಲ್ಲ. ಮತ್ತೆ ಆ ಮಹಾಕುತಂತ್ರಿ ಅಂಬಿ ಸೇನೆಯೂ ಸೇರಿದೆ. ಮುಂದೇನು ಪ್ರಭು? ಚಿಂತಿಸಬೇಡಿ ಮಂತ್ರಿಗಳೇ, ಚಿಂತಿಸಬೇಡಿ ಮಂತ್ರಿಗಳೇ, ನಮ್ಮ ಅಲ್ಲಿ ಅವರಲ್ಲಿರುವಷ್ಟು ಸೈನ್ಯವಿಲ್ಲದಿರಬಹುದು, ಆದರೆ ದೇಶಭಕ್ತರಾದ ಯೋಧರಿದ್ದಾರೆ. ದೇಶಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಡುವ ಶೂರರಿದ್ದಾರೆ. ಗೆಲ್ಲುವುದು ಸೋಲುವುದು ಆ ಶಿವನ ಇಚ್ಛೆ. ಗೆದ್ದರೆ ಭಾರತಾಂಬೆ ನಮ್ಮವಳು, ಸೋತರೆ ವೀರಮರಣ. ನಡೆಸಿರಿ ಯುದ್ಧ, ನಡೆಯಲಿ ನಮ್ಮ ಸೈನ್ಯ ಎಂಟ್ರೆನ್ಸ್ ಕಡೆಗೆ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಭಲೆ ಕೌರವ ಭಲೆ, ಮೆಚ್ಚಿದೆ ನಿನ್ನನ್ನು. ನಾನು ಎಷ್ಟೋ ದೇಶಗಳೊಂದಿಗೆ ಹೋರಾಡಿರುವೆ, ಆದರೆ ಯಾವ ರಾಜರು ಕೂಡ ನಿನ್ನಂತೆ ಹೋರಾಡಿಲ್ಲ. ನಿನ್ನಲ್ಲಿರುವ ಧೈರ್ಯ, ಶೌರ್ಯ, ದೇಶಭಕ್ತಿ ಅಪಾರ. ಈಗಲೂ ನಾನು ನಿನಗೆ ಒಂದು ಅವಕಾಶ ನೀಡುವೆ. ನೀನಾಗಿ ನೀನೇ ಶರಣಾದರೆ ಸರಿ, ಇಲ್ಲವಾದರೆ
ಆದ್ರೆ ಏನು ಪೌರವ, ಶರಣಾಗಿ ಬಿಡು. ದೇಶದ್ರೋಹಿ, ಸ್ವಾರ್ಥಕ್ಕಾಗಿ ತನ್ನ ಸ್ವಾರ್ಥಕ್ಕಾಗಿ ತನ್ನ ದೇಶದ್ರೋಹಿ, ಸ್ವಾರ್ಥಕ್ಕಾಗಿ ತನ್ನ ದೇಶವನ್ನೇ ಪರದೇಶರಿಗೆ ಮಾರಿಬಿಟ್ಟೆಯಾ? ನೀನು ಭಾರತ ಮಾತೆಯ ಪುತ್ರನೇ? ಅಲೆಕ್ಸಾಂಡರ್, ನಾನು ಯುದ್ಧದಲ್ಲಿ ನಿನ್ನೊಂದಿಗೆ ಸೋತಿರಬಹುದು, ಆದರೆ ದೇಶ ನಮ್ಮನ್ನೇ ನನಗೆ ಮಾರಿಕೊಳ್ಳುವ ದೇಶದ್ರೋಹಿ ಖಂಡಿತ ನಾನಲ್ಲ. ದೇಶಕ್ಕಾಗಿ ನನ್ನ ಮರಣವಾಗಲಿ, ನನ್ನ ಬಲಿದಾನವಾಗಲಿ.
ದೇಶಕ್ಕಾಗಿ ನನ್ನ ಬಲಿದಾನವನ್ನು. ಭಲೆ ಪೌರಸ ಭಲೆ, ಮೆಚ್ಚಿದೆ ನಿನ್ನನ್ನು. ನಿನ್ನಂತ ಪುತ್ರನ ಪಡೆದ ಭಾರತ ಮಾತೆ ಧನ್ಯಳು. ನೀನು ನನ್ನನ್ನೇ ಗೆದ್ದು ಬಿಟ್ಟೆ. ನಾನು ತಗೊಳ್ಳಿ ನಿಮ್ಮ ರಾಜ್ಯವನ್ನು. ನಾನು ಇನ್ನು ಮುಂದೆ ಭಾರತದಲ್ಲಿ ಮುಂದುವರಿಯುವುದಿಲ್ಲ. ನಿನ್ನಂತ ಪುತ್ರನ ಪಡೆದ ಭಾರತ ಮಾತೆ ಧನ್ಯಳು. ನಿನ್ನಂತಹ ಮಿತ್ರನನ್ನು ಪಡೆದ ನಾನು ಧನ್ಯನು. ಧನ್ಯವಾದಗಳು.
ದೇಶದ್ರೋಹಿ, ಸ್ವಾರ್ಥಕ್ಕಾಗಿ ತನ್ನ ದೇಶವನ್ನೇ ಪರದೇಶಿಯರಿಗೆ ಮಾರಿಬಿಟ್ಟೆಯಾ? ನಾನು ಭುವನ್, ಏಳನೇ ತರಗತಿ. ನನ್ನ ಪಾತ್ರ ಪೌರವ ರಾಜ.
Alexander the great Alexander. ನಮಸ್ಕಾರ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಆಕಾಶ್, ಬಿ ವಿಭಾಗ. ನಾನು ಅಲೆಕ್ಸಾಂಡರ್ ಪಾತ್ರದಲ್ಲಿ ಬಂದಿದ್ದೇನೆ.
ಸಾಕು ನಿಲ್ಲಿಸಿ. ನಿಮ್ಮ ಅಂಬೆಂಬ ಹೊಗಳಿಕೆ ನನ್ನ ಕಿವಿಯ ಮೇಲೆ ಕಾದು ಸೀಸೆಯನ್ನು ಸುರಿದಂತಿದೆ. ನನ್ನ ಹೆಸರು ಸುನಿಲ್, ಎಂಟನೇ ತರಗತಿ. ನಾನು ಅಂಬಿ ಪಾತ್ರ ಮಾಡಿದ್ದೇನೆ.
ಏಕೆ, ಏನಾಯಿತು? ಬಹಳ ಗಾಬರಿಯಾದಂತಿದೆ. ನನ್ನ ಹೆಸರು ಕಿರಣ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪೌರವ ನನ್ನ ಪಾತ್ರ ಪೌರವನ ಮಂತ್ರಿ.
ಹಾಗಾದರೆ ನಾವೇನು ಮಾಡಬೇಕು ಪ್ರಭು? ನನ್ನ ಹೆಸರು ಅನಿಲ್. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ನಾನು ಅಂಬಿ ಮಂತ್ರಿ ಪಾತ್ರ ಮಾಡುತ್ತಿದ್ದೇನೆ.
ಹೌದು ಹೌದು, ನೀವು ಯಾರದು? ನಾನು ಅಲೆಕ್ಸಾಂಡರ್ ಮಂತ್ರಿ ಪಾತ್ರ ಮಾಡಿದ್ದೇನೆ, ಎಂಟನೇ ತರಗತಿ.
ಪ್ರಭು, ಈಜಿಪ್ಟ್ ಆಯಿತು, ಮೆಸೊಪೊಟೇಮಿಯಾ ಆಯಿತು, ಏಷ್ಯಾ ಮೈನರ್ ಆಯಿತು. ನನ್ನ ಹೆಸರು ಮಲ್ಲು, ಆರನೇ ತರಗತಿ, ಎ ಸೆಕ್ಷನ್. ನಾನು ಅಲೆಕ್ಸಾಂಡರ್ ಸೇನಾಧಿಪತಿಯಾಗಿ ಮಾಡುತ್ತಿದ್ದೇನೆ. ನಾನು ಅಂಬಿಯ ಸೈನಿಕ. ನನ್ನ ಹೆಸರು ಸಂತೋಷ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾನು ಪೌರವನ ಮನ್ ಸೇನಾಧಿಪತಿಯಾಗಿ, ನನ್ನ ಹೆಸರು ಸಜ್ಜಾದ್, ಏಳನೇ ತರಗತಿ.
ಮುದಿ ಅಲ್ಲಿ ಅಲ್ಲಿ ನಾನು ನಾನು ಎಂಟನೇ ತರಗತಿ ಬಿ ವಿಭಾಗ ಶಿವಕುಮಾರ್. ನಾನು ಅಂಬಿಯ ಸೇವಕಾಗಿ ನಡೆಸುತ್ತಿದ್ದೇನೆ. ಕೌರವ ಮಹಾರಾಜರಿಗೆ ಜಯವಾಗಲಿ ಪ್ರಭು. ನಾನು ನನ್ನ ಹೆಸರು ಸುಶಾಂತ್, ಸೆವೆಂತ್ ಸಿ. ನಾನು ಮಹಾರಾಜ ಕೌರವನ ಸೇವಕಾಗಿ ನಾಟಕ ಮಾಡುತ್ತಿದ್ದೇನೆ.
ಅರ್ಪಿ ನರ್ತಕಿ ನರ್ತಕಿಯ ಪಾತ್ರದಲ್ಲಿ ಅಮೃತ, ಏಳನೇ ತರಗತಿ.
Wow, wow.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈ ಒಂದು ನಾಟಕವನ್ನ ತುಂಬಾ ಎರಡೇ ದಿನದಲ್ಲಿ ಕಲಿತು ಪ್ರದರ್ಶನ ಮಾಡಿದ್ದಾರೆ. ಮೊದಲಿಗೆ ಆ ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗಾಗಿ ಈ ಎಲ್ಲ ಮಕ್ಕಳನ್ನ ಕಲ್ಸ್ಕೊಟ್ಟಂತಹ ತರಗತಿ ಶಿಕ್ಷಕರು ನಿರ್ಮಲಾ ಮೇಡಮ್, ಅದರಲ್ಲೂ ಮೇಡಮ್ ನನ್ನ ಕ್ಲಾಸ್ ಮಕ್ಕಳು ಕರ್ಕೊಳ್ಳಿ ಅಂತ ಹೇಳ್ತಾ ಇದ್ರು ಅವರು, ಹಾಗೂ ಎಂಟನೇ ತರಗತಿಯ ತರಗತಿ ಶಿಕ್ಷಕರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳು.
ಮಿಸ್ಗೆ ಒಳ್ಳೆ ಸ್ಟ್ರಾಂಗ್ ಡೈರೆಕ್ಟರ್ ಅಂತ ಅನ್ಕೊಂಡಿದ್ದೀನಿ ನಾನೀಗ ಅವರನ್ನ. ತುಂಬಾ ಅದ್ಭುತವಾಗಿ ನಾಟಕವನ್ನು ಸಂಯೋಜನೆ ಮಾಡಿದ್ದಾರೆ. ಮಧ್ಯ ಮಧ್ಯದಲ್ಲಿ ನೃತ್ಯವನ್ನು ಕೂಡ ಸಂಯೋಜನೆ ಮಾಡಿದ್ದಾರೆ. ಮೇಡಮ್, ತುಂಬಾ ಇಷ್ಟ ಆಯ್ತು ನನಗೆ. ತುಂಬಾ ಧನ್ಯವಾದಗಳು ನಿಮಗೆ. ಮೇಡಮ್, ಬನ್ನಿ, ಈ ಕಡೆ ಹೋಗೋಣ.
ಪ್ರೀತಿಯ ವಿದ್ಯಾರ್ಥಿಗಳೇ, ನಾಟಕ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತಲ್ವಾ? ನಾನು ಹಿಸ್ಟ್ರಿಲಿ ಎಂ ಎ ಮಾಡಿದ್ದೀನಿ. ನಾನು ಯಾವಾಗಲೋ ಒಂದ್ಸಲ ಮಾತ್ರ ಪುರೂರವನ ಹೆಸರನ್ನ ಓದಿದ್ದೀನಿ ನಾಟಕ. ಆದ್ರೆ ಹಿಂದಿದು ಒಂದು ಸೀರಿಯಲ್ ಬರುತ್ತೆ ಪೌರಸ್ ಅಂತ. ನೀವು ಆ ನಾಟಕ, ಆ ಸೀರಿಯಲ್ನ ಸುಮಾರು ಸಾವಿರ ಎಪಿಸೋಡ್ಸ್ ಇದೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನೀವು ಫ್ರೀ ಆದಾಗ ಆ ಸೀರಿಯಲ್ ಪೂರ್ತಿ ನೋಡಿ. ನಾನು ಅಷ್ಟೂ ಸೀರಿಯಲ್ಗಳನ್ನ ಊಟ ಊಟಲ್ಲಿ ನೋಡಿದ್ದೀನಿ. ಯಾಕಂದ್ರೆ ನಮ್ಮ ರಾಷ್ಟ್ರದ ಅಭಿಮಾನ ಕೌರವ ಅಂತ ಕರೀತಾರೆ ಅವನ, ಪುರು ಪುರು ಅಂತ. ತುಂಬಾ ಅದ್ಭುತವಾಗಿ ಆ ಒಂದು ಯುದ್ಧ ಮಾಡಿ ನಮ್ಮ ಯಾಕಂದ್ರೆ ಸೇಲಂ ನದಿ ಇದೆಯಲ್ಲ, ಅದು ತುಂಬಾ ಸುತ್ತುವರೆದ್ಬಿಟ್ಟಿರುತ್ತೆ. ಆ ಅಲೆಕ್ಸಾಂಡರ್ ಸುಮಾರು ಒಂದು ಐದಾರು ಸಲ ಪ್ರಯತ್ನ ಪಡ್ತಾನೆ ನಮ್ಮ ಇಂಡಿಯಾದ ಒಳಗಡೆ ಬರೋದಕ್ಕೆ. ಆ ಪೌರವ ರಾಷ್ಟ್ರ ಕೊನೆಗೂ ಬರಕ್ ಆಗಲ್ಲ. ಆಮೇಲೆ ಕಳ್ಳದಾರಿ ಹಿಡಿದು ಬರ್ತಾನೆ ಆ ಒಂದು ರಾಷ್ಟ್ರಕ್ಕೆ. ಅಲ್ಲಿ ಚಾಣಕ್ಯ ಅಂತ ನೀವೆಲ್ಲ ಕೇಳಿದ್ದೀರಾ ಹೆಸರು? ಆ ಚಾಣಕ್ಯ ಒಂದು ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಇರ್ತಾನೆ, ಇನ್ನೊಂದು ಪೌರವನ ಆಸ್ಥಾನದಲ್ಲಿ ಇರ್ತಾನೆ, ನಂದವಂಶದಲ್ಲಿ ಇರ್ತಾನೆ. ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಸಣ್ಣ.